ಈ ದಿನ ಪೌರ್ಣಮಿ ಪೂಜೆಯನ್ನು ನಾವು ನಮ್ಮ ಶ್ರೀ ಗೌತಮ್ ನಗರದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದೇವೆ. ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಆರೈಕೆ, ಒಳ್ಳೆಯ ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಸುತ್ತಮುತ್ತಲಿನ ಎಲ್ಲ ಜನರಿಗೂ ಆ ತಾಯಿ ಆಶೀರ್ವಾದ ಲಭಿಸಲಿ. ಇದೇ ರೀತಿ ಈ ತಾಯಿಯ ಒಂದು ಅನುಗ್ರಹ ಎಲ್ಲರ ಮೇಲೆ ಇರಲಿ ಮತ್ತು ಇದೇ ರೀತಿ ಒಳ್ಳೆ ಪೂಜಾ ಕಾರ್ಯಗಳು ಆ ತಾಯಿ ಮೂಲಕ ನಡೀಲಿ ಅಂತ ನಾನು ಈ ದಿನ ಆ ತಾಯಿಯಲ್ಲಿ ಕೋರ್ಕೊಳ್ತೀನಿ.
ಇಲ್ಲಿ ಇರ್ತಕ್ಕಂಥ ರೇಣುಕಾ ಯಲ್ಲಮ್ಮ ತಾಯಿ, ಪವಾಡಗಳ ತಾಯಿ. ನಾವು ಮನದಲ್ಲಿ ಏನು ಅಂದ್ಕೊಂಡಿದ್ದೀರೋ ಅದನ್ನು ನಮಗೆ ಈಡೇರಿಸಿದ್ದಾರೆ ಆ ತಾಯಿ. ನಮ್ಮ ಇಡೀ ದೇಶಕ್ಕೆ ಒಳ್ಳೆ ಮಳೆ ಬೆಳೆ ಎಲ್ಲ ಆಗಿದೆ. ಹಾಗಾಗಿ ನಮಗೆ ಒಂಥರ ಸಂತೋಷ ಆಗ್ತಾಯಿದೆ. ಒಂದು ಹಬ್ಬ ರೀತಿಯಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಇಲ್ಲಿ ನಮಗೊಂದು ಅವಕಾಶ ಕೊಟ್ಟಿರ್ತಕ್ಕಂಥ, 121ನೇ ತಿಂಗಳಿಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಇಲ್ಲಿ ಅಧ್ಯಕ್ಷರಿಗೂ, ಪದಾಧಿಕಾರಿಗಳಿಗೂ, ಎಲ್ಲರಿಗೂ ನಾವು ಹೃತ್ಪೂರ್ವಕ.